ಕೃಷ್ಣಾಮೃತಮಹಾರ್ಣವಂ. ಸಾಳಗ್ರಾಮೋದ್ಭವೋ ದೇವೋ ದೇವೋ ದ್ವಾರವತಿ ಭವಃ ಉಭಯೋ ಸಂಗಮಂ ಯತ್ ಸಂಗಮೋ ಯತ್ರ ಮುಕ್ತಿಸ್ತತ್ರ ನ ಸಂಶಯ. ಸಾಳಗ್ರಾಮದ ಬಗ್ಗೆ ಹಿಂದೂ ಒಂದು ಮಾತು ಬಂತು. ಸಾಳಗ್ರಾಮದಲ್ಲಿರುವಂತಹ ಭಗವಂತನ ಸನ್ನಿಧಾನ ಎಲ್ಲಿರುತ್ತೋ, ಚಕ್ರಾಂಕಿತವಾದಂತಹ ದ್ವಾರಾವತಿಯಲ್ಲಿ ಹುಟ್ಟಿದ ಶಿಲೆಯಲ್ಲಿರುತ್ತೋ, ಅಲ್ಲಿ ಕಾಶಿಗಿಂತ ಒಂದು ಚೂರು ಜಾಸ್ತಿಯೇ ಪುಣ್ಯ ಕೊಡುವ ಒಂದು ಪ್ರದೇಶವಾಗಿ ಅದು ಭಕ್ತನನ್ನು ಉದ್ಧರಿಸುತ್ತೆ ಅನ್ನುವ ಮಾತು ಬಂತು. ಹ್ಮ್ ವಾರಾಣಸಿ ಅನ್ನೋದು ಕಾಶಿಗೆ ಹೇಳಿದ ಮತ್ತೊಂದು ಹೆಸರು. ವಾರಣ ಅಥವಾ ವರಣ ಮತ್ತು ಅಸಿ ಅಂತ ಎರಡು ನದಿಗಳಿಂದ ಸುತ್ತುವರಿದ ಪಟ್ಟಣ ಅದು ಕಾಶಿ, ಅದೇ ವಾರಾಣಸಿ. ಆ ವಾರಾಣಸಿ ವಿಶೇಷವಾದ ಅತ್ಯಂತ ಪ್ರಾಚೀನವಾದ ವಿದ್ಯಾ ಕೇಂದ್ರ, ಸಂಸ್ಕಾರ ಕೇಂದ್ರ, ಮುಕ್ತಿ ಕೇಂದ್ರ ಅಂತ ಅದಕ್ಕೆ ಗೌರವ ಇದೆ. ಅಂತಹ ಮುಕ್ತಿ ಕೇಂದ್ರವಾದಂತಹ ಕಾಶಿಯೂ ಕೂಡ ಶಾಲಗ್ರಾಮದ ಶಿಲೆ ಉಳ್ಳ ಜಾಗದ ಎದುರು ಬಂದು ನಿಂತ್ರೆ ಅದು ಒಂದು ಉದ್ ಜವೆಗೋಧಿಯ ಕಾಳಿಗಿಂತ ಕಾಳಿನಷ್ಟು ಕಮ್ಮಿ ಅಂತಾಗತ್ತೆ, ಅಷ್ಟು ಮಹತ್ವ ಇದೆ ಅಂತ ಹಿಂದೆ ಮಾತು ಬಂತು. ಇನ್ನೂ ಅದರ ಇನ್ನೊಂದು ಮುಖ್ಯವಾದ ಅಂಶವನ್ನು ಹೇಳ್ತಿದ್ದಾರೆ. ಸಾಳಗ್ರಾಮೋದ್ಭವೋ ದೇವೋ ದೇವೋ ದ್ವಾರವತಿ ಭವ, ಅದೇ ವಿಷಯ. ಸಾಳಗ್ರಾಮದ ಮಹತ್ವವನ್ನ ಹೇಳುವ ದೃಷ್ಟಿಯಿಂದ ಪುರಾಣದಲ್ಲಿ ಬಂದ ಮತ್ತೊಂದು, ಅಂದ್ರೆ ಎಷ್ಟು ಮಹತ್ವ ಹೇಳಿದ್ದಾರೆ, ಆದ್ರೂ ನಮ್ಮಲ್ಲಿ ಅದು ಪೂಜೆ ಮಾಡಬಾರ್ದು, ಅದನ್ನ ಎತ್ತಬಾರ್ದು, ಅದನ್ನ ಇಡಬಾರ್ದು, ವರ್ಷಕ್ಕೊಂದ್ಸಲ ಮಾತ್ರ ಮಾಡ್ಬೇಕು, ನೂರಾರು ರಿಸ್ಟ್ರಿಕ್ಷನ್ಸ್ಗಳು. ಅದು ಎಂಥ ಸ್ಥಿತಿಯಲ್ಲಿ ಇದ್ದಾಗ್ಲೂ ಕೂಡ ಪೂಜೆಗೆ ಅರ್ಹ. ಅದು ಒಡೆದು ಭಿನ್ನವಾದ್ರೆ ಕೂಡ, ಅಥವಾ ಎಲ್ಲೋ ತಿಳಿಯದೆ ಅದು ಕೊಚ್ಚೆಯಲ್ಲಿ ಸಿಕ್ಕಿದ್ರು ಕೂಡ ಅದು ಮೈಲಿಗೆ ಆಗುದು ಸಾಧ್ಯವೇ ಇಲ್ಲ. ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಅತ್ಯಂತ ಭಗವತ್ ಸನ್ನಿಧಾನ ಅನ್ನೋದು ಎಲ್ಲಿಂದಲೂ ಅದನ್ನು ಹೊರ ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಅದ್ಭುತವಾದ ಸನ್ನಿಧಾನಯುಕ್ತವಾದಂತಹ ಪ್ರತಿಮೆ ಅನ್ನುವ ದೃಷ್ಟಿಯಿಂದ ಅದಕ್ಕಷ್ಟು ಮಹತ್ವ. ಬೇರೆ ಯಾವುದೇ ನಾವು ಆಕೃತಿಯಿಂದ ಕೂಡಿದ ಭಗವಂತನ ರೂಪವನ್ನ ಉಪಾಸನೆ ಮಾಡುವಾಗ ಅದರಲ್ಲಿ ಆರಾಧನೆಗೆ ಮೊದಲು ಆವಾಹನೆ ಮಾಡಲೇಬೇಕು. ಆವಾಹನೆ ಮಾಡದೆ ಯಾವುದೇ ಸಿದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆವಾಹನೆಗೆ ಮುಖ್ಯ ಕಾರಣವಾದ ಸಂಗತಿ ಭಗವಂತನ ಸನ್ನಿಧಾನ. ಆ ಸನ್ನಿಧಾನವನ್ನು ತರುವುದೇ ಒಂದು ದೊಡ್ಡ ಕೆಲಸ. ಸುಮ್ಮನೆ ಕೆಲವೊಮ್ಮೆ ಹೇಳುವುದುಂಟು, ಅತ್ಯಂತ ದೊಡ್ಡ ವ್ಯಕ್ತಿಗಳಿಂದ ಪ್ರತಿಷ್ಠೆಗೊಂಡಿದೆ, ಆದ್ರಿಂದಾಗಿ ಇದು ಹೆಚ್ಚು ಫಲ ನೀಡುತ್ತೆ ಅಂತ. ಆದ್ರೆ ಕೆಲವೊಂದ್ ಸರ್ತಿ ಅದು ಏನ್ ಪ್ರತಿಷ್ಠೆ ಆದ್ಮೇಲೂ ಅದರಲ್ಲಿ ಒಂದು ಚೈತನ್ಯವೇ ಮೂಡಲ್ಲ, ಭಗವತ್ ಸನ್ನಿಧಾನದ ಕುರುಹೇ ಸಿಗಲ್ಲ. ಆವಾಗ ಅದು ಅರ್ಚಕನ ತಪೋಬಲ, ಪ್ರತಿಷ್ಠಾಪಕನ ಅನುಸಂಧಾನ ಬಲ, ಇದು ವೀಕ್ ಆದಾಗ ಅದು ಯಾವುದೇ ಫಲವನ್ನ ಕೊಡಲ್ಲ. ಆ ಅಂಶವನ್ನ ನಾವು ಶಾಲಗ್ರಾಮದಲ್ಲಿ ಕಷ್ಟಪಡಬೇಕಾದದ್ದೇ ಇಲ್ಲ. ಅದಕ್ಕೇನೆ ಯಾವುದೇ ದೇವಸ್ಥಾನ ಇತ್ಯಾದಿಗಳಲ್ಲಿ ಅವರು ಹೆಚ್ಚು ಆ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಯಾಕೆ ಅಂದ್ರೆ ಅಲ್ಲೊಂದು ಶಾಲಗ್ರಾಮ ಅವ್ರು ಕಂಪಲ್ಸರಿ ಇಡ್ತಾ ಇದ್ರು. ಯಾಕೆಂದ್ರೆ ಇದು ಒಂದು ಕಾರಣ. ಅದರ ಅರ್ಥ ಪೂಜೆ ಮಾಡಬಾರ್ದು ಅಥವಾ ಅಂದ್ರೆ ಪ್ರತಿಷ್ಠೆ ಸರಿಯಾಗಿ ಮಾಡಬಾರ್ದು ಅಂತ ಅರ್ಥ ಅಲ್ಲ. ಆ ಪ್ರತಿಷ್ಠೆ ಚೆನ್ನಾಗಿ ಮಾಡಿ ಅದರ ಜೊತೆಗೆ ಶಾಲಗ್ರಾಮ ಇಟ್ರೆ ಇನ್ನೂ ಹೆಚ್ಚಿನ ಫಲ. ಆದ್ರೆ ಅದು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದೇ ಆಗಿರ್ಬೇಕು, ಅದು ಯಾವುದೇ ಉದ್ದೇಶದಿಂದ ಪ್ರತಿಷ್ಠೆ ಆದದ್ದಾಗಿರ್ಬಾರ್ದು. ಅಂದ್ರೆ ಇಂಥದ್ದಕ್ಕೋಸ್ಕರ ಬಂದವರಿಗೆ ತವರವರ ಬಯಕೆ ಈಡೇರಿಸುವುದಾದ್ರೆ ಅದು ಅವರ ಪ್ರಾರ್ಥನೆಗೆ ಬಲ ಕೊಡ್ಲಿ. ಪಶ್ ಪ್ರಾಯಶ್ಚಿತ್ತದ ದೃಷ್ಟಿಯಿಂದ ಕಟ್ಟಿದ ದೇವಸ್ಥಾನ, ನೀನ್ ಹೀಗೆ ಪಶ್ಚಾತ್ ನೀನ್ ಹೀಗೆ ಒಂದು ಪ್ರಾಯಶ್ಚಿತ್ತಕ್ಕೆ ದೇವಸ್ಥಾನ ಕಟ್ಟಿದ್ರೆ ಮಾತ್ರ ನಿನಗೆ ಇಂಥ ರೋಗ ವಾಸಿ ಆಗುತ್ತೆ ಅಂತ ಏನೋ ಇರುತ್ತೆ. ಆದ್ರೆ ಅದರ ಜೊತೆಗೆ ಅದಕ್ಕೆ ಉದಾತ್ತವಾದ ಕಲ್ಪನೆ ಇದ್ರೆ ಮಾತ್ರ ಅಲ್ಲಿ ಅದು ಬಹಳ ಕಾಲ ಬಾಳುವ ಪ್ರತಿಮೆಯಾಗಿ ದೇವಸ್ಥಾನವಾಗಿ ಕಂಗೊಳಿಸುತ್ತೆ. ಶಾಲಗ್ರಾಮದ ಶಿಲೆಯನ್ನು ಅಲ್ಲಿ ಇಡುವುದರಿಂದ ಅದು ಯಾವುದೇ ದೇವಸ್ಥಾನ ಆಗಿರ್ಬೋದು, ಶಾಲಗ್ರಾಮ ಶಿಲೆ ಇಡುವುದಕ್ಕೂ ಅಲ್ಲಿ ದೇವಸ್ಥಾನ ಯಾವುದು ಅಂತ ಲೆಕ್ಕಾಚಾರ ಹಾಕುವುದಕ್ಕೂ ಸಂಬಂಧವೇ ಇಲ್ಲ. ಭಗವಂತನ ಸನ್ನಿಧಾನ ಎಲ್ಲ ದೇವತೆಗಳ ಸನ್ನಿಧಾನದ ಜೊತೆಗೆ ಅನಾಯಾಸವಾಗಿರುತ್ತೆ. ಆದ್ರೆ ಒಂದು ನಮ್ಮ ಈಗ ನನ್ನ ವೈಯಕ್ತಿಕ ಉಪಾಸನೆಗೆ ಅಂತ ನಾನೊಂದು ಶಾಲಗ್ರಾಮ ಮನೆಯಲ್ಲಿ ಇಟ್ಕೊಂಡಿರ್ತೇನೆ. ನನಗೆ ಮತ್ತೆ ಆಮೇಲೆ ದೇವಸ್ಥಾನದಲ್ಲೂ ಹೋಗಿ ಪೂಜೆ ಮಾಡ್ಬೇಕು. ಅದಕ್ಕೆ ನಾನೇನ್ ಮಾಡ್ತೇನೆ ಅಂದ್ರೆ, ನನ್ನ ಮನೆಯ ದೇವ ದೇವರನ್ನು ತಗೊಂಡೋಗಿ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡ್ಲಿಕ್ಕೆ ಹೋಗ್ತೇನೆ. ಇದು ತಪ್ಪು. ಇಲ್ಲಿ ಹೃತ್ಕಮಲದ ಮಧ್ಯದಿಂದ ಆವಾಹನೆ ಮಾಡ್ಲಿಕ್ಕಿರುವಂತಹದ್ದು ಮನೆಯಲ್ಲಿ ದೇವರ ಪೂಜೆ. ಏನೇ ಅಂದ್ರೂ ಅಲ್ಲೊಂದು ಸಣ್ಣ ಪ್ರತಿಮೆ ಆದ್ರೂ ಇರ್ಲೇಬೇಕು. ಪ್ರತಿಮೆಯು ಕೂಡ ಪೂಜೆಯ ಒಂದು ಭಾಗ. ಶಾಲಗ್ರಾಮ ಇದ್ರೂ ಅದು ಬೇಕೇ ಬೇಕು. ಆದ್ರೆ ಅದು ಮುಷ್ಟಿಯೊಳಗಿರ್ಬೇಕು, ಅದೆಲ್ಲ ವಿವರಣೆ ಬೇರೆ ಕಡೆ ಇದೆ. ಆದ್ರೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡುವಾಗ ಲೋಕದ ಹಿತದೃಷ್ಟಿಯಿಂದ ಮಾಡುವುದಾದ್ರಿಂದಾಗಿ ಸೂರ್ಯಮಂಡಲದ ಮಧ್ಯದಿಂದ ಭಗವತ್ ಸನ್ನಿಧಾನವನ್ನ ಆವಾಹನೆ ಮಾಡ್ಲಿಕ್ಕಿರುವಂಥದ್ದು, ಹೃತ್ಕಮಲದಿಂದ ಅಲ್ಲ. ಏನಿದು ಅಂತ ನಮಗೆ ಒಂಥರ ವಿಚಿತ್ರ ಅನ್ನಿಸಬಹುದು. ಆದ್ರೆ ಇದು ಉಪಾಸನೆಯ ದಾರಿಯಲ್ಲಿ ಈ ವೈವಿಧ್ಯವನ್ನ ತಂತ್ರಗ್ರಂಥಗಳು ಸ್ಪಷ್ಟವಾಗಿ ನಿರೂಪಣೆ ಮಾಡ್ತವೆ. ಇದೆರಡನ್ನ ಒಂದು ಕಡೆ ಮಾಡ್ಲಿಕ್ಕೆ ಹೋದ್ರೆ ಆವಾಗ ಅನೇಕ ಅನರ್ಥಗಳು ಕಾಣಿಸ್ತವೆ ದೇವಸ್ಥಾನದಲ್ಲಿ. ವ್ಯತ್ಯಾಸ ಬರೀ ನೋಡಿ, ಇದು ಮೈಲಿಗೆ ಪ್ರಸಂಗವೇ ಅಲ್ಲ, ಉಪಾಸನೆಯ ಮುಖದಲ್ಲಿ ವ್ಯತ್ಯಾಸ ಆದದ್ದಷ್ಟೇ. ದೇವಸ್ಥಾನದಲ್ಲಿ ಎಲ್ಲ ಅನರ್ಥಗಳು ಕಾಣ್ಲಿಕ್ಕೆ ಶುರುವಾಗುತ್ತೆ. ಆ ಇದನ್ನೇ ಕಾಯ್ತಾ ಇರ್ತಾರೆ ಕೆಲವರು, ನೋಡಿ ನೀವು ಶಾಲಗ್ರಾಮ ಇಟ್ಟಿದ್ದೀರಿ ಆದ್ರಿಂದಾಗಿ ಇದನ್ನು ಹೊರಗೆ ತೆಗೆದಾಕಿ ಅಂತ ಅವರು ಶುರು ಮಾಡ್ತಾರೆ. ಯಾಕೆಂದ್ರೆ ಅವರ ಆ ಏನಂತಾರೆ ಅದಕ್ಕೆ, ಭೂಯೋ ದರ್ಶನ, ಕಾರ್ಯಕಾರಣ ಭಾವದ ಯೋಚನೆ, ಅದು ಶಾಲಗ್ರಾಮ ಇದ್ದದ್ರಿಂದನೇ ಈ ರೀತಿ ಅನರ್ಥ ಆಯ್ತು ಅಂತ ಅವರ ಪ್ರಿಡಿಕ್ಷನ್ ಆಗಿರುತ್ತೆ. ಯಾರಿಗೆ ಶಾಸ್ತ್ರದ ಹಿನ್ನೆಲೆ ಇಲ್ಲ, ಜ್ಯೋತಿಷ ಮಾತ್ರ ಕಲ್ತಿರ್ತಾರೆ, ಈ ಶಾಲಗ್ರಾಮದ ಮಹತ್ವದ ಬಗ್ಗೆ ಗೊತ್ತಿಲ್ಲ, ಭಗವತ್ ಪಾರಮ್ಯದ ಚಿಂತನೆ ವೇದಗಳಲ್ಲಿ ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅನ್ನುವ ಪ್ರಜ್ಞೆ ಇಲ್ಲ, ಜ್ಯೋತಿಷ್ಯ ಮಾತ್ರ ಕಲ್ತಿರ್ತಾರೆ ಅಂದಾಗ ಅವರು ಹೀಗೆ ಹೇಳ್ತಾರೆ. ವೇದಕ್ಕೆ ಅಂಗವಾಗಿ ಜ್ಯೋತಿಷ್ಯ ಇರಬೇಕು ಅಂತ ಅನ್ನೋದು ಇವತ್ತು ಕಳೆದು ಹೋದದ್ರಿಂದ ಅವರಿಗೆ ಇಷ್ಟ ಬಂದ ಹಾಗೆ ಜ್ಯೋತಿಷ್ಯ ಹೇಳ್ತಾರೆ, ವೇದ ಅದಕ್ಕೆ ತಕ್ಕಂತೆ ಕುಣಿಬೇಕಾದ ಪ್ರಸಂಗ ಬರುತ್ತೆ. ಆದ್ರೆ ಅದು ಎಷ್ಟೋ ಸರ್ತಿ ಅವ್ರು ಹೇಳಿದ ಹಾಗೆ ಅದು ಸರಿ ಅಂತ ಕಾಣುವಂತ ಸ್ಥಿತಿಗಳೂ ಬರ್ತವೆ. ಆದ್ರಿಂದಾಗಿ ಅದು ನಂಬಿಕೆ ಗಟ್ಟಿಯಾಗತ್ತೆ. ಯೋ ಯೋ ಯಾಂ ಯಾಂ ತನು ಭಕ್ತಃ ಶ್ರದ್ಧೆಯಾರ್ಚಿತುಮಿಚ್ಛತಿ ತಸ್ಯ ತಸ್ಯ ಅಚಲಾಂ ಶ್ರದ್ಧಾಂ ತಾಮೇವ ವಿದದಾಮ್ಯಂ. ಅವ್ರು ಹೇಗ್ ನಂಬ್ಕೊಂಡ್ ಮಾಡ್ತಾರೆ ಅದನ್ನ ಗಟ್ಟಿ ಮಾಡ್ತೇನೆ ಅಂತ ದೇವರ ಮಾತಾದ್ರಿಂದ ಅದು ನಡೆಯಿತು ಅಂದ ಮಾತ್ರ ಸತ್ಯ ಆಗ್ಬೇಕಾಗಿಲ್ಲ. ಫಲ ಫಲಾನುಮೇಯ ಅಲ್ಲ ಸಿದ್ಧಾಂತ ಅನ್ನೋದು. ಒಂದು ಫಲ ಕೊಟ್ಟಿತ್ತು ಅನ್ನೋದ್ರಿಂದಾಗಿ ಒಬ್ಬನ ಸರ್ವೋತ್ತಮತ್ವವಾಗ್ಲಿ ಅಥವಾ ಒಬ್ಬನ ಸರ್ವಜ್ಞತ್ವವಾಗ್ಲಿ ತೀರ್ಮಾನ ಆಗುದಿಲ್ಲ. ಫಲ ಅನ್ನೋದು ಅವನ ಕರ್ಮದಿಂದ ಅನಿವಾರ್ಯವಾಗಿ ಸಿಗ್ಬೇಕಾದದ್ದಕ್ಕೆ ಅವನ ಯೋಚನೆಯ ಲಹರಿ ಅನ್ನೋದು ಕಾರಣವಾಯಿತು. ಆ ಯೋಚನೆಯ ಲಹರಿಯಲ್ಲಿ ಏನು ರಾದ್ಧಾಂತ ಸಿದ್ಧಾಂತ ಇತ್ತೋ ಅದೇ ಅವನಿಗೆ ಬಲ ಆಗ್ತಾ ಹೋಗುತ್ತೆ.
ಯಾರೇ ಉಪಾಸನೆಯನ್ನ ಯಾರನ್ನೇ ಉಪಾಸನೆ ಮಾಡಿ ಫಲ ಬರುವುದಿದ್ರು ಕೂಡ ಅದನ್ನು ಕೊಡೋ ನಾನೇ ಅಂತ ಕೃಷ್ಣ ಸ್ಪಷ್ಟವಾಗಿ ಹೇಳಿದ್ದಾನೆ. ಆದ್ರಿಂದ ಆ ಮಾತು ಕೃಷ್ಣ ಹೇಳಿದ್ದಾನೆ ಅನ್ನೋದು ಉಳಿದವರಿಗೆ ಗೊತ್ತಿಲ್ಲ. ಆದ್ರಿಂದ ಅವ್ರು ಯಾವುದನ್ನು ಉಪಾಸನೆ ಮಾಡಿ ಆ ಫಲ ಬಂತು ಅದು ಅವರಿಂದಲೇ ಬಂತು ಅಂತ ತಿಳ್ಕೊಳ್ತಾರೆ. ಆದ್ರಿಂದ ಉಪಾಸನೆಯ ಹಂತದಲ್ಲಿ ಶಾಲಗ್ರಾಮದ ಪ್ರತೀಕಗಳನ್ನ ಮನೆಯಿಂದಲೂ ತೆಗಿಸ್ತಾರೆ, ದೇವಸ್ಥಾನಗಳಲ್ಲೂ ಅದಿರಬಾರ್ದು ಅಂತಾರೆ. ಅಂದ್ರೆ ಅವ್ರು ಯಾವ ಆಗಮದ ಹಿನ್ನೆಲೆಯಲ್ಲಿ ಬಂದಿರ್ತಾರೆ, ಶೈವವು, ಶಾಕ್ತವು, ಸ್ಕಾಂದವು, ಗಾಣಪಥವು ಯಾವುದೋ ಒಂದಿರುತ್ತೆ, ಅದು ಅವರಿಗೆ ನೇರ ಉಪಾಸನೆಗೆ ಅದು ಅವರಿಗೆ ಉಪದ್ರ ಆಗತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನ ತೆಗಿಸ್ತಾರೆ. ಅಂದ್ರೆ ಅವರ ಆಲೋಚನೆಗಳಲ್ಲಿ ಬರಬಹುದಾದ ಆ ಪ್ರಶ್ನೆಗಳಿಗೆ ಇದೇ ಒಂದು ಮಧ್ಯದಲ್ಲಿ ತಡೆಯಾಗಿ ಕಾಣುವಂತೆ ಅದನ್ನ ನಿರ್ಲಕ್ಷ್ಯ ಮಾಡ್ತಾರೆ ಕೊನೆಗೆ. ಆದ್ರಿಂದ ನಮಗೆ ಈ ಶಾಲಗ್ರಾಮದ ಬಗ್ಗೆ ದೃಢವಾದ ವಿಶ್ವಾಸ ಇದ್ದಾಗ ಮಾತ್ರ ಆದ್ರೂ ಅದರ ಪ ಅದರ ಕೆಟ್ಟ ಪರಿಣಾಮ ಅಂತ ಯಾರೇ ಏನೇ ಹೇಳಿದ್ರು ಅದನ್ನ ಮೀರಿ ಬದುಕ್ಲಿಕ್ಕಾಗುತ್ತೆ. ಇಲ್ಲಾಂದ್ರೆ ಮನಸ್ಸಿಗೊಂದು ಸಂದೇಹದ ಬೀಜ ಹಾಕಿದ್ರೆ ಸಾಕು, ಅದೇ ಹೆಮ್ಮರವಾಗಿ ಮನಸ್ಸನ್ನ ಕಾಡ್ಲಿಕ್ಕೆ ಶುರು ಆಗ್ತದೆ. ವಸ್ತುತಃ ಅದು ಸತ್ಯ ಆಗ್ಬೇಕಾಗಿಲ್ಲ, ಅದು ಸಂದೇಹ ಅನ್ನುವುದೇ ಸಂದೇಹಾಸ್ಪದವಾದದ್ದು. ಆದ್ರೆ ನಾವು ಆ ಸಂದೇಹ ಸರಿ ಅಂತ ಭಾವಿಸಿ ಅದರ ಆಲೋಚನೆ ಹಿನ್ನೆಲೆಯಲ್ಲೇ ನಮ್ಮ ಎಲ್ಲ ಜೀವನದ ಘಟನೆಗಳನ್ನು ಅಳಿಲಿಕ್ಕೆ ಶುರು ಮಾಡಿದಾಗ ಎಲ್ಲವೂ ಸತ್ಯ ಅಂತ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಆದ್ರೆ ನಾನು ಹಿಂದೆ ಹೇಳಿದ್ನಲ್ವಾ, ಯಾವ್ದಾದ್ರೂ ಒಂದು ಮಹಾ ಉದ್ದೇಶ ಇಟ್ಟುಕೊಂಡು ನಾವು ದೇವಸ್ಥಾನ ಅಥವಾ ಮನೆಯಲ್ಲಿ ಏನೋ ಒಂದು ಶಾಲಗ್ರಾಮದ ಅಥವಾ ಯಾವುದೇ ಪ್ರತೀಕದ ಪೂಜೆ ಮಾಡ್ತಾ ಇದ್ದೇವೆ ಅಂತಂದಾಗ ಆ ಉದ್ದೇಶಗಳಿಗೆ ನಾವು ಸರಿಯಾಗಿ ಒಪ್ಪಿಕೊಂಡ ಮಾತುಗಳನ್ನ ಹರಕೆಯಾಗಿ ತೀರಿಸ್ಬೇಕು ಅಂತ ಅಂದುಕೊಂಡ ವಸ್ತುಗಳನ್ನ ಕೊಡದೆ ಹೋದಾಗ ಅದು ಶಾಲಗ್ರಾಮವಾಗಿದ್ದಾಗಲೂ ಅದರಿಂದ ಕೆಲವೊಮ್ಮೆ ತೊಂದರೆ ಆದದ್ದನ್ನ ನಾವು ನೋಡ್ತೇವೆ. ಅದು ಅವನ ಸಂಕಲ್ಪದಿಂದ ಆದ ತೊಂದರೆ ಹೊರತು ಶಾಲಗ್ರಾಮದ ಪೂಜೆಯಿಂದ ಆದದ್ದಲ್ಲ. ಇದನ್ನು ಹೇಳಲ್ಲ ಅಷ್ಟೇ ಯಾರು. ನಮ್ಮನೇಲಿ ಶಾಲಗ್ರಾಮ ತೆರೆದ ಮೇಲೆ ಎಲ್ಲ ಸರಿ ಆಯ್ತು ಅಂತಾರೆ ಅವರು. ಆದ್ರೆ ಅದು ಮತ್ತೆ ಮುಂದೆ ಕಾಡತ್ತೆ, ಅದು ಅವನಿಗೆ ಈಗ ಗೊತ್ತಾಗಲ್ಲ, ಅವನ ಮನೆತನದ ಜನಕ್ಕೆ ಕಾಡುತ್ತೆ. ಅವರಿಗೆ ಆ ಕರ್ಮದ ವ್ಯವಸ್ಥೆ ಬಾಕಿ ಇರುತ್ತೆ, ಅಥವಾ ಅವನೇ ಇನ್ನೊಂದ್ಸಲ ಹುಟ್ಟಿ ಬಂದಾಗ ಅದನ್ನ ಕಂಪ್ಲೀಟ್ ಮಾಡ್ಬೇಕಿರುತ್ತೆ. ಅವ್ನು ಹೇಳ್ತಾನೆ, ನನ್ಗೇನು ಗೊತ್ತೇ ಇಲ್ಲ ಇದು ನಮ್ಮ ಪೂರ್ವಜರದ್ದು ಅಂತ. ಅವನ ಅಜ್ಜನೇ ಇವನು, ಈಗ ಯಾರು ಹುಟ್ಟು ಬಂದಿದ್ದಾನೋ ಅವನೇ ಅಜ್ಜ, ಅವನೇ ಬಿಟ್ಟು ಬಂದಿರ್ತಾನೆ ಅಲ್ಲಿ ಎಲ್ಲ ಪದಾರ್ಥಗಳನ್ನು, ನಂಗಾಗಲ್ಲಪ್ಪ ಇದೆಲ್ಲ ಮಾಡ್ಲಿಕ್ಕೆ ಅಂತ. ಅವನು ಹೇಳ್ತಾನೆ, ನಾವು ಏನ್ ತಪ್ಪು ಮಾಡಿದೀವಿ, ನಮ್ಮ ಅಜ್ಜಂದ್ರು ಮಾಡಿದ ತಪ್ಪಿಗೆ ನಾನ್ ಯಾಕೆ ಕಷ್ಟ ಅನುಭವಿಸ್ಬೇಕು ಅಂತ ಅವ್ನು ಜಗಳ ಆಡ್ತಾ ಇರ್ತಾನೆ ಮೊಮ್ಮಗ. ಆದ್ರೆ ಸಮಸ್ಯೆ ಏನು ಅಂದ್ರೆ, ಅದೇ ಅಜ್ಜನೇ ಮೊಮ್ಮಗನಾಗಿ ಹುಟ್ಟಿದಾನೆ, ಅದನ್ನ ಅವನೇ ಪರಿಹಾರ ಮಾಡ್ಬೇಕಿರುತ್ತೆ, ಅವನಿಗದು ಗೊತ್ತಾಗಲ್ಲ.
ಅವನಿಗೆ ಪ್ರಶ್ನೆ. ಆದ್ರೆ ಅದು ಮಾಡದೇ ಇದ್ರೆ ಅವನಿಗೆ ಜೀವನ ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿರುತ್ತೆ. ಅದರಿಂದ ಇದೆಲ್ಲ ಶಾಲಗ್ರಾಮದ ದೋಷದಿಂದ ಆದದ್ದು ಅಂತ ಕಲ್ಪಿಸಿ ಹೇಳಿಬಿಡ್ತಾರೆ. ಅದರಿಂದ ಜನರಿಗೆ ಮತ್ತಷ್ಟು ಇಂತಹ ವಿಷಯಗಳಲ್ಲಿ ಉಪಾಸನೆಯಲ್ಲಿ ಗೊಂದಲ ಉಂಟಾಗುತ್ತೆ. ವಸ್ತುತಃ ಭಗವಂತನ ಚಿಂತನೆಯನ್ನ ಮಾಡ್ಲಿಕ್ಕೆ ನಾವು ನಿರ್ವ್ಯಾಜವಾಗಿ ಅಂತಹ ಪ್ರತೀಕಗಳನ್ನು ಇಟ್ಟುಕೊಂಡಿದ್ದೇವೆ ಅಂತಂದ್ರೆ ಅದು ಜೀವನಕ್ಕೆ ಲಾಭವೇ ಆಗುತ್ತೆ ಹೊರತು ಎಂದೂ ಕೂಡ ನಷ್ಟ ಉಂಟಾಗುವುದಿಲ್ಲ. ನಾವು ಯಾವುದೇ ಪ್ರತಿ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಸತ್ಕರ್ಮವನ್ನು ಮಾಡುವುದು ಅಂತಾದಾಗ ಇಂಥದ್ ಯಾವುದೇ ಉಪಾಸನೆಗಳಿದ್ರೂ ಕೂಡ ಅದು ಹಾನಿಕಾರಕ ಅಲ್ಲ ಅನ್ನೋದನ್ನ ನಾವು ಬೇರೆಯವರಿಗೂ ಭರವಸೆಯಿಂದ ಹೇಳಬಹುದು, ನಾವು ಕೂಡ ಭರವಸೆಯಿಂದ ಆ ಪೂಜೆಯನ್ನ ಮಾಡಬಹುದು.